ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ಸೈತಾನ್ನ ತಂತ್ರಗಳನ್ನು ತಿಳಿಯುವ ಜನರಾಗಿರ್ಬೇಕೆಂಬುದನ್ನು ಅರ್ಥ ಮಾಡಿಕೊಳ್ತಾ ಇದ್ದೇವೆ. ಪ್ರಿಯರೇ, ಸೈತಾನು ಅನೇಕ ವಿಧಾನಗಳನ್ನು ಬಳಕೆ ಮಾಡಿ ನಮ್ಮನ್ನು ನಷ್ಟಕ್ಕೆ ಗುರಿ ಮಾಡುವುದಕ್ಕೆ ಮನಸ್ಸುಳ್ಳವನಾಗಿರ್ತಾನೆ. ಅದಕ್ಕಾಗಿ ಎಫೆಸ 4ನೇ ಅಧ್ಯಾಯದ 27ನೇ ವಚನದಲ್ಲಿ ಸೈತಾನನಿಗೆ ಅವಕಾಶ ಕೊಡಬೇಡ್ರಿ ಎಂಬುದಾಗಿ ಕಡಾಖಂಡಿತವಾಗಿ ಆಜ್ಞೆ ಕೊಟ್ಟಿರುವುದನ್ನು ನಾವು ನೋಡಿಕೊಳ್ತೇವೆ. ನಾವು ಕೆಲವು ಉದಾಹರಣೆಯನ್ನು ಈ ಬೆಳಗಿನ ಜಾವದಲ್ಲಿ ತೆಗೆದುಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ಅನನೀಯ ಸಫೇರನ್ನ ನೋಡ್ರಿ. ಅವರು ಸಭೆಯಲ್ಲಿ ಬಹಳ ಉತ್ತುಂಗತವಾದಂಥ ಆತ್ಮಭರಿತರಾಗಿ ಅನೇಕ ಕಾರ್ಯಗಳನ್ನು ಮಾಡುವುದಕ್ಕೆ ತಮ್ಮನ್ನು ಒಪ್ಪಿಸಿಕೊಟ್ಟಂಥ ದೈವಜನರಾಗಿದ್ದರು. ಆದರೆ ನಾವು ಪೇತ್ರನು ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟನು, ಏನಂದ್ರೆ ನೀವು ಸೈತಾನ್ಗೆ ಅವಕಾಶ ಕೊಟ್ಟದ್ದೇನು ಎಂಬುದಾಗಿ. ಅಪೊಸ್ತಲರ ಕೃತ್ಯ 5ನೇ ಅಧ್ಯಾಯದ 3ನೇ ವಚನದಲ್ಲಿ ನಾವು ನೋಡ್ಕೋತೇವೆ, ಅವರು ಸೈತಾನ್ಗೆ ಅವಕಾಶ ಕೊಟ್ಟಾಗ ಅವರು ಪವಿತ್ರಾತ್ಮನ್ನ ಎದುರಿಸಿದರು, ದೇವರಿಗೆ ಸುಳ್ಳುಗಾರರಾದರು, ಅನೇಕ ಮೋಸಕ್ಕೆ ಒಳಪಟ್ಟು ತಮ್ಮ ಹೃದಯವನ್ನು ನಷ್ಟಕ್ಕೆ ಗುರಿ ಮಾಡಿಕೊಂಡ್ರು. ಅವರು ಈ ಲೋಕದ ಯಾತ್ರೆಯನ್ನು ತೀರಿಸಿಬಿಟ್ರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಇನ್ನೊಂದು ಉದಾಹರಣೆಯನ್ನು ತೆಗೆದುಕೊಳ್ಳ್ರಿ. ಮೊಟ್ಟ ಮೊದಲನೆಯ ಅರಸನಾದಂಥ ಇಸ್ರಾಯೇಲರಿಗೆ ಅರಸನಾದಂಥ ಸೌಲನು, ಆತನು ಸೈತಾನ್ಗೆ ಅವಕಾಶ ಕೊಟ್ಟಾಗ ಆತನು ಭಯಂಕರವಾದ ರೀತಿಯಲ್ಲಿ ಆತನು ಪೀಡಿತನಾದನು. ದುರಾತ್ಮಗಳು ಆತನನ್ನ ಬಹಳಷ್ಟು ಪೀಡಿಸಿದವು ಎಂಬುದಾಗಿ ನಾವು 1 ಸಮುವೇಲ 16ನೇ ಅಧ್ಯಾಯದ 14ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಆತನಲ್ಲಿ ಕೊಲೆಯ ಒಂದು ಆತ್ಮ, ಕೊಲ್ಲುವುದಕ್ಕೆ ಬರುವಂಥ ಆತ್ಮದಿಂದ ಆತನು ತುಂಬಲ್ಪಟ್ಟನು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಅದೇ 1 ಸಮುವೇಲ 18ನೇ ಅಧ್ಯಾಯದ 10ನೇ ವಚನದಲ್ಲಿ ಪ್ರಿಯರೇ, ಆತನು ಸಂಪೂರ್ಣವಾಗಿ ದುರಾತ್ಮನಿಂದ ತುಂಬಲ್ಪಟ್ಟವನಾಗಿ ತನ್ನ ಜೀವಿತವನ್ನು ಪ್ರತಿನಿತ್ಯ ಆತನು ನಷ್ಟಕ್ಕೆ ಗುರಿ ಮಾಡ್ತಾ ಗುರಿ ಮಾಡ್ತಾ ಗುರಿ ಮಾಡ್ತಾ ತನ್ನ ಬರ್ಚಿಯನ್ನು ತಾನೇ ಹಾಕಿಕೊಂಡು ಆತನು ಸತ್ತು ಹೋದನು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರಿಯ ನನ್ನ ದೇವಜನರೇ, ಯಾವಾಗ ನಾವು ಸೈತಾನಿಗೆ ಅವಕಾಶ ಕೊಡ್ತೇವೋ ಆತನು ನಮ್ಮ ಆತ್ಮಿಕ ಜೀವಿತವನ್ನು ನಷ್ಟಪಡಿಸುತ್ತಾ ಹೋಗ್ತಾನೆ. ಮೋಸದ ತಂತ್ರದ ಎಲ್ಲ ವ್ಯಕ್ತಿತ್ವಗಳನ್ನು ನಮ್ಮಲ್ಲಿ ಹಾಕ್ತಾನೆ. ಅದಕ್ಕಾಗಿ ಯೇಸು ಮತ್ತಾಯನ ಬರೆಸುವಾರ್ತೆ 5ನೇ ಅಧ್ಯಾಯದಲ್ಲಿ ಪರ್ವತ ಪ್ರಸಂಗದಲ್ಲಿ ಬಹಳ ಕೂಲಂಕುಷವಾಗಿ ಸೈತಾನಿಗೆ ಸಂಬಂಧಪಟ್ಟ ಯಾವ ಸಂಗತಿಗಳು ನಮ್ಮ ಕಡೆ ಇರಬಾರದೆಂಬುದಾಗಿ ಸೂಕ್ಷ್ಮ ಅತಿ ಸೂಕ್ಷ್ಮವಾದಂಥ ಸಂಗತಿಗಳನ್ನು ನಮಗೆ ಅಲ್ಲಿ ಬೋಧಿಸಿರುವುದನ್ನು ನಾವು ನೋಡ್ಕೊಳ್ತೇವೆ. ಪ್ರಿಯರೇ, ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ನನ್ನ ಪ್ರಿಯ ದೇವಜನರೇ, ನಾವು ಕೆಲವು ಭಾಗಗಳನ್ನು ನಿಮ್ಮ ಮುಂದೆ ನಾನು ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಒಂದು ವೇಳೆ ಮತ್ತಾಯನ ಬರೆಸುವಾರ್ತೆ 5ನೇ ಅಧ್ಯಾಯದ 22ನೇ ವಚನವನ್ನು ನಾವು ಓದುವಾಗ, ಆದರೆ ನಾನು ನಿಮಗೆ ಹೇಳುವುದೇನೆಂದರೆ ತನ್ನ ಸಹೋದರನ ಮೇಲೆ ಸಿಟ್ಟುಗೊಳ್ಳುವ ಪ್ರತಿ ಮನುಷ್ಯ ನ್ಯಾಯ ವಿಚಾರಣೆಗೆ ಗುರಿಯಾಗ್ತಾನೆ.
ತನ್ನ ಸಹೋದರನನ್ನು ನೋಡಿ ಚೀ ನೀಚ ಅನ್ನುವವನು ನ್ಯಾಯ ಸಭೆಯ ವಿಚಾರಣೆಗೆ ಒಳಗಾಗ್ತಾನೆ. ಮೂರ್ಖ ಅನ್ನುವವನು ಅಗ್ನಿ ನರಕಕ್ಕೆ ಗುರಿಯಾಗ್ತಾನೆ. ಪ್ರಿಯರೇ ನೋಡ್ರಿ, ಅದೆಂಥ ಸೂಕ್ಷ್ಮವಾದ ಅತಿ ಸೂಕ್ಷ್ಮವಾದ ಸಂಗತಿಗಳನ್ನು ಕರ್ತನು ಹೇಳ್ತಾ ಇದ್ದಾರೆ. ಅದನ್ನು ಪೂರ್ತಿ ಅಭ್ಯಾಸ ಮಾಡ್ರಿ. ಇಡೀ ಮತ್ತಾಯನ ಬರೆಸುವಾರ್ತೆ 5, 6, 7 ಅಧ್ಯಾಯಗಳನ್ನು ಸೂಕ್ಷ್ಮ ಅತಿ ಸೂಕ್ಷ್ಮವಾದಂಥ ಸಂಗತಿಗಳನ್ನು ಅಲ್ಲಿ ಪ್ರಕಟಗೊಳಿಸಿರುವುದನ್ನು, ಅಂದರೆ ಸೈತಾನಿಗೆ ಒಳಗಾಗುವ ಕ್ಷೇತ್ರಗಳನ್ನು ಅಲ್ಲಿ ತೋರಿಸಿಕೊಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಈ ಕಾರಣ ದೇವರ ಮಕ್ಕಳು ಎಚ್ಚರವಾಗಿದ್ದು ಸೈತಾನ್ನ ಎದುರಿಸುವುದಕ್ಕೆ ಕಲಿಯಬೇಕು ಪ್ರಿಯರೇ. ಸೈತಾನ್ನ ಎದುರಿಸುವಾಗ ಆತ ನಮ್ಮನ್ನು ಬಿಟ್ಟು ಓಡಿ ಹೋಗ್ತಾನೆ ಎಂಬುದಾಗಿ ಯಾಕೋಬನ ಬರೆದ ಪತ್ರಿಕೆ 4ನೇ ಅಧ್ಯಾಯದ 7ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಒಂದು ವೇಳೆ ಆತನಿಗೆ ಅವಕಾಶ ಕೊಟ್ಟರೆ ನಿಮ್ಮ ತಲೆಯ ಮೇಲೆ ಆತನು ಗೂಡನ್ನು ಕಟ್ಟಿ ನಿಮ್ಮ ಜೀವಿತವನ್ನು ನಷ್ಟಕ್ಕೆ ಗುರಿ ಮಾಡಿ ಆತನು ನರಕಕ್ಕೆ ದಬ್ಬುತ್ತಾನೆ ಎಂಬುದಾಗಿ ನಾವು ತಿಳಿದುಕೊಳ್ಳುವುದು ಅತಿ ಅವಶ್ಯವಾಗಿರುವುದು. ಈ ಕಾರಣ ದೇವಜನರು ಎಚ್ಚರವಾಗಿದ್ದು ಸೈತಾನ್ನ ಎದುರಿಸುವುದಕ್ಕೆ ಮನಸ್ಸುಳ್ಳವರಾಗಿರೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.